ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಿಂಪಲಾಗಿ ಪಾಲಕ್ ರೈಸ್, ಒಂದು ರಾಯ್ತದ ಜೊತೆ ಆಗಲಿ, ಒಂದು ಚಟ್ನಿ ಜೊತೆ ಆಗಲಿ, ಕಾಯಿ ಚಟ್ನಿ ಜೊತೆ ಮಾಡ್ಕೋಬೋದು, ರಾಯ್ತ ಮಾಡ್ಕೋಬೋದು, ಅಥವಾ ಏನಾದರೂ ಒಂದು ಮಸಾಲೆ ಗೊಜ್ಜು ಜೊತೆ ಜೊತೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇವತ್ತು ಫಸ್ಟು ರುಬ್ಕೊಳ್ಳೋಕೆ ತೋರಿಸ್ತಾ ಇದ್ದೀನಿ. ನಾನು ರೆಡಿ ಮಾಡ್ಕೊತಿದ್ದೆ, ಇದು ಒಂದು ತೋರಿಸೋಣ ಅಂತ ಅನ್ನಿಸ್ತು ನಿಮಗೆ. ಪಾಲಕ್ನ ಫಸ್ಟು ಬೇಯಿಸ್ಕೊಂಡಿದ್ದೀನಿ ನಾನು. ಒಂಚೂರು ಬಿಸಿನೀರು ಇಟ್ಬಿಟ್ಟು ಪಾಲಕ್ ಸೊಪ್ಪನ್ನ ಅದರಲ್ಲಿ ಒಂದು ಎರಡು ನಿಮಿಷ ಮುಚ್ಚಿಬಿಟ್ರೆ ಬಿಸಿನೀರಲ್ಲಿ ಅದು ಸಾಕಷ್ಟೇ, ಕುದಿಸೋದು ಬೇಡ ಅದು ಪಾಲಕ್ನ ಯಾವಾಗಲೂ ಅಷ್ಟಲ್ಲೇ ಆ ನೀರನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡ್ರೆ ನಾವು ಆ ರೈಸ್ಗೆ ಹಾಕ್ಕೋಬೋದು. ಓಕೆ, ನಾನಿಲ್ಲಿ ನೋಡಿ ಒಂದು ಪಾವಿಗೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಹ್ಞೂ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಇದಿಷ್ಟು ರುಬ್ಕೊಳ್ಳೋಕ್ಕೆ. ಮತ್ತು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಬೇರೆ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬೇಕಾದರೆ ಇದ್ರ ಜೊತೆನೇ ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ರುಬ್ಕೊಳ್ಳೋಕ್ಕೆ ನನ್ನ ಹತ್ರ ಪೇಸ್ಟ್ ಇದೆ, ಅದರಿಂದ ಪೇಸ್ಟ್ ಹಾಕ್ಕೊಳ್ತೀನಿ. ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ಬೇಯಿಸಿರೋದು. ಓಕೆ, ರುಬ್ಕೊಂಬರೋಣ ಈಗ. ನೋಡಿ, ಕುಕ್ಕರ್ ಇಟ್ಟಿದ್ದೀನಿ. ಈಗ ಮಸಾಲೆ ಸಾಮಾನು ನೋಡಿ, ಸೋಂಪು ಸ್ವಲ್ಪ ಸ್ವಲ್ಪ ಎಲ್ಲನೂ, ಒಂದೆರಡು ಲವಂಗ. ನೀವು ಬೇಕಾದರೆ ಅದನ್ನು ಗರಂ ಮಸಾಲೆನೂ ಹಾಕೋಬೋದು, ಈ ಥರ ಬೇಡ ಅಂತಂದರೆ. ಒಂದೆರಡು ಚಕ್ಕೆ, ಒಂದು ಅನಾನಸ್ ಹೂವು, ಒಂದು ಇದು ಎಲ್ಲ ಗರಂ ಮಸಾಲ ಪದಾರ್ಥಗಳನ್ನು ಅದಕ್ಕೆ ಹಾಕ್ಬಿಡೋಣ. ಒಂದು ಏಲಕ್ಕಿ, ಅನಾನಸ್ ಹೂವು ಮತ್ತು ಇದು ಈರುಳ್ಳಿ. ಈಗ ಈರುಳ್ಳಿ ಹಾಕ್ತಿದ್ದೀನಿ. ಫ್ರೈ ಮಾಡ್ಕೊಳ್ಳೋಣ. ಇದು ಸಿಂಪಲಾಗಿ ಆಗುತ್ತೆ ಮತ್ತು ಬೇಗ ಒಂದು ತಿಂಡಿಗೆ ಒಂದು ಮೊಸರು ಬಜ್ಜಿ ಮಾಡಿಕೊಂಡ್ರು ಸಾಕು, ಇಲ್ಲ ಒಂದು ಚಟ್ನಿ, ಒಂದು ಸೌತೆಕಾಯಿ ಇಟ್ಕೊಂಡು ಇದು ರೈಸ್ ಮಾಡಿಕೊಂಡ್ರು ಸಾಕು. ಇವತ್ತೊಂದು ಪಾಲಕ್ ಸೊಪ್ಪಿತ್ತು, ಸಾಕು ಒಂದು ಪಾವ್ಗೆ ಅಂದ್ಬಿಟ್ಟು ನಾನು ಮಾಡೋಣ, ನಿಮಗೂ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಏನು ಬೇಕಾದರೂ ಹಾಕ್ಕೊಂಡು ಮಾಡ್ಕೋಬೋದು. ಅಂದರೆ ಇಂಟ್ರೆಸ್ಟಾಗಿ ಸ್ವಲ್ಪ ಉರಿಯೋದು ಮತ್ತು ಸ್ವಲ್ಪ ಅದು ಯಾವ ಥರ ಮಾಡಬೇಕು ಅನ್ನೋದು ಒಂದು ಸ್ವಲ್ಪ ಗೊತ್ತಿರಬೇಕಷ್ಟೆ, ಇನ್ನೇನು ಇಲ್ಲ. ಅಡುಗೆಗಳಲ್ಲಿ ಸ್ವಲ್ಪ ಉರಿಬೇಕು, ಮಸಾಲೆಗಳನ್ನ ಉರಿಬೇಕು, ಕ್ವಾಂಟಿಟಿ ನೋಡ್ಕೋಬೇಕು, ಇಷ್ಟು ಹಾಕಬೇಕು ಅಂತ ಅಷ್ಟೇ, ಇನ್ನೇನೂ ಇಲ್ಲ. ನೋಡಿ, ಇದು ನಾನು ಪಾಲಕ್ಕು ಅವಾಗಲೇ ಹೇಳಿದ್ನಲ್ಲ, ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಮೂರು ಹಸಿಮೆಣ್ಸಿನ್ಕಾಯಿ ಸಾಕು. ಖಾರ ಏನು ಜಾಸ್ತಿ ಬೇಡ, ಯಾಕಂದರೆ ರಾಯ್ತ ಇರುತ್ತೆ. ನಮ್ಮದು ಇವತ್ತು ಗೊಜ್ಜು ಮಾಡ್ತಾಯಿದ್ದೀನಿ, ಮಸಾಲೆ ಗೊಜ್ಜು. ಅದರಿಂದ ನಾನು ಇದು ಸ್ವಲ್ಪ ಮಸಾಲೆನೇ ಹಾಕ್ಕೊಂಡಿದ್ದೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ. ಪೇಸ್ಟ್ ಇಲ್ಲ ಅಂದರೆ ನೀವು ಅದ್ರ ಜೊತೆನೇ ಹುರ್ಕೋಬೋದು.
ಸ್ವಲ್ಪ ಈರುಳ್ಳಿ ಕೆಂಪಗಾಗ್ತಾ ಇದ್ದಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ನೋಡಿ, ಒಂದು ಸ್ಪೂನ್ ಆದರೆ ಸಾಕು. ಮಸಾಲೆ ಕಮ್ಮಿ ಇದ್ದರೆ ಸಾಕು. ಲೈಟ್ ಮಸಾಲೆ ಇರಬೇಕು, ಯಾವುದೇ ಆಗಲಿ ಲೈಟಾಗಿದ್ದರೆ ಮಸಾಲೆ ತಿನ್ನೋಕ್ಕೆ ಸರಿ. ಇದಕ್ಕೆ ಅರಶಿನ ಏನು ಬೇಡ, ಅರಶಿನ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲದಾದರೆ ಗ್ರೀನ್ ಕಲರೇ ಬರುತ್ತೆ ಇದು ರೈಸು, ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಪನ್ನೀರ್ ಹಾಕ್ಕೋಬೋದು. ಬರೀ ಇದು ರಾಯ್ತ ಜೊತೆ ತಿಂದರೆ ಪನ್ನೀರ್ ಹಾಕ್ಕೋಬೋದು. ಇವತ್ತು ನಾನು ಮಸಾಲೆ ಗೊಜ್ಜಲ್ವಾ, ಅದರಿಂದ ಪನ್ನೀರ್ ನಾನು ಯೂಸ್ ಮಾಡ್ತಾಯಿಲ್ಲ. ಪನ್ನೀರ್ ಕ್ಯೂಬ್ಸ್ನ ಕಟ್ ಮಾಡಿಬಿಟ್ಟು ಲಾಸ್ಟಲ್ಲಿ ನೀವು ಅಕ್ಕಿ ಹಾಕಬೇಕಾದ್ರೆ ಇದಕ್ಕೇ ಪನ್ನೀರ್ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಪಾಲಕ್ ಪನ್ನೀರ್ ರೈಸ್ ಅಂತ ನಾನು ತೋರಿಸಿದ್ದೀನಿ ಮೊದಲು ಒಂದು ಸಲ ಇದನ್ನು. ಪಾಲಕ್ ಪನ್ನೀರ್ ರೈಸು ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ಸ್ವಲ್ಪ ಹುರಿಯೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದು ಘಮ ಬರಬೇಕು. ಗ್ರೀನ್ ಕಲರ್ ಇರುತ್ತೆ ರೈಸು, ತುಂಬ ಟೇಸ್ಟ್ ಇರುತ್ತೆ. ಕೊತ್ತಂಬರಿ ಸೊಪ್ಪು ಅದಕ್ಕೇ ಹಾಕ್ಬಿಡಿ, ಬಾಯಿಗೆ ಏನೂ ಸಿಕ್ಕಬಾರ್ದು. ಅದಕ್ಕೆ ನಾನು ಎಲ್ಲ ಎರಡೆರಡು ಚಕ್ಕೆ, ಎರಡು ಲವಂಗ ಇಷ್ಟೇ ಹಾಕಿರೋದು, ಜಾಸ್ತಿ ಹಾಕಿಲ್ಲ ಮಸಾಲೆ ಎಲ್ಲ. ನಿಮ್ಗೆ ಅದು ಬೇಕಾದರೆ ಬಾಯಿಗೆ ಅದು ಸಿಕ್ಕಬಾರ್ದು ಅಂದರೆ ಗರಂ ಮಸಾಲ ಹಾಕ್ಕೊಂಬಿಡಿ, ಚೆನ್ನಾಗಿರುತ್ತೆ. ಸ್ವಲ್ಪ ಫ್ರೈ ಆಗಲಿ. ನೋಡಿ, ಫ್ರೈ ಆಯಿತು. ಈಗ ನೋಡಿ, ಅದು ಪಾಲಕ್ ಸೊಪ್ಪು ಬೇಯಿಸಿರೋದು ನನಗೆ ನೀರಿತ್ತು ಒಂದು ಗ್ಲಾಸಷ್ಟು, ಇದು ಒಂದು ಗ್ಲಾಸ್ ಹಾಕೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ಎಷ್ಟು, ಅದಕ್ಕಿಂತ ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಅಂದರೆ ಈಗ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರಿಗಿಂತ ಒಂದು ಮುಕ್ಕಾಲು ಗ್ಲಾಸ್ ಹಾಕ್ಕೊಳ್ಳಿ ಸಾಕು. ನೆನೆಸಿರ್ತೀವಲ್ಲ ಅಷ್ಟು ಸಾಕಾಗುತ್ತೆ ನೋಡಿ. ಆಯಿತಾ? ಒಂದು ಸ್ವಲ್ಪ ಕುದಿ ಬರಲಿ ನೋಡಿ. ಈ ಟೈಮ್ನಲ್ಲಿ ಉಪ್ಪು ಹಾಕೋಣ. ಬಿಸಿನೀರೇ ಹಾಕಿರೋದು, ಸ್ವಲ್ಪ ಎರಡೇ ನಿಮಿಷ ಕುದಿ ಬರುತ್ತೆ. ಈ ಪಾಲಕ್ ಸೊಪ್ಪು ರೈಸು ಸ್ವಲ್ಪ ತಣ್ಣಗಿತ್ತಲ್ಲ ಅಂತ ಈ ಕುದಿ ಬಂದ ತಕ್ಷಣ ಅಕ್ಕಿ ಹಾಕೋಣ. ನೋಡಿ, ಕುದೀತಾ ಇದೆ. ನಾನು ಅಕ್ಕಿ ಹಾಕ್ತೀನಿ ಈಗ. ಉಪ್ಪೆಲ್ಲ ಹಾಕಿದ್ದೀನಿ.
ಈಗ ಒಂದು ಸಲ ತಿರುಗಿಸ್ಬಿಟ್ರೆ, ತಿರುಗಿಸ್ಬಿಟ್ಟು ಒಂದೆರಡು ಕುದಿ ಬರಬೇಕು, ಆಮೇಲೆ ನೀವು ಕುಕ್ಕರ್ ಸೆಟ್ ಮಾಡಿ. ಆವಾಗ ಅನ್ನ ಚೆನ್ನಾಗಾಗುತ್ತೆ. ಇಲ್ಲದೆ ಹೋದರೆ ಮೇಲೆಲ್ಲ ಮಸಾಲೆ ಮೇಲೆಲ್ಲ ಬರುತ್ತೆ, ಕೆಳಗಡೆ ಮಾತ್ರ ಸಪ್ಪೆ ಇರುತ್ತೆ. ಅದಕ್ಕೆ ಯಾವಾಗಲೂ ಕುಕ್ಕರ್ ಮುಚ್ಚೋಕ್ಕೆ ಮುಂಚೆ ಒಂದೆರಡು ಸಲ ಕುದಿಬೇಕು. ಕುದಿ ಬಂದ ಮೇಲೆ ನೀವು ಕುಕ್ಕರ್ ಸೆಟ್ ಮಾಡಿ. ಈಗ ನಾನು ಕುಕ್ಕರ್ ಸೆಟ್ ಮಾಡಿಬಿಟ್ಟು ಆಮೇಲೆ ಡಿಶ್ ಔಟ್ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಆಗಿದೆ ಪಾಲಕ್ ರೈಸು. ನೀವು ಪಾಲಕ್ ಸೊಪ್ಪನ್ನ ಇನ್ನೂ ಸ್ವಲ್ಪ ಗ್ರೀನ್ ಕಲರ್ ಬೇಕಂದರೆ, ನನ್ನ ಮನೇಲಿ ಇವತ್ತು ಒಂದೇ ಒಂದು ಕಟ್ಟಿದ್ದಿದ್ದರಿಂದ ನಾವು ಒಂದೇ ಕಟ್ಟಾಕಿದ್ದು. ಓಕೆ, ಇನ್ನೂ ಗ್ರೀನಾಗಿ ಬರುತ್ತೆ. ಮತ್ತು ನಿಮಗೆ ಪಾಲಕ್ ರೈಸು ನಿಮ್ಮ ನಾನು ಹೇಳಿದ್ನಲ್ಲ ಪನ್ನೀರ್ ಥರ ಪನ್ನೀರ್ ಹಾಕ್ಬಿಟ್ಟು ಮಾಡ್ಕೊಳ್ತೀನಿ ಅಂದರೆ ಅವಾಗ ಟೊಮೊಟೊನೂ ಸೇರಿಸಿ, ಡಾಮ್ ಜಾಮೂನ್ ಟೊಮೊಟೊ ಒಂದೆರಡು ಟೊಮೊಟೊ ಹಾಕಿ, ಅಂದರೆ ನಿಮಗೆ ಅಕ್ಕಿ ಎಷ್ಟು ಹಾಕ್ತೀರೋ ಅದ್ರ ಮೇಲೆ. ಆವಾಗ ನಿಮ್ಮ ಸೇಮ್ ಟೊಮೊಟೊ ಬಾತ್ ಇದ್ದಂಗೆ, ಅಂದರೆ ಪಾಲಕ್ ರೈಸ್ ಬಾತ್ ಇದ್ದಂಗೆ ಇರುತ್ತೆ, ಚೆನ್ನಾಗಿರುತ್ತೆ. ಪನ್ನೀರ್ ಹಾಕಿದ್ರೆ ಟೊಮೊಟೊ ಹಾಕಿ, ಇಷ್ಟೇ ಈ ಇಂಗ್ರೀಡಿಯೆಂಟ್ಸ್ ಹಾಕಿ ಟೊಮೊಟೊ ಒಂದು ಸೇರಿಸ್ಕೊಳ್ಳಿ. ಇಲ್ಲ ಟೊಮೊಟೊ ಬೇಡ ನಾವು ಹಾಗೇ ತಿಂತೀನಿ ಅಂದರೆ ರಾಯ್ತ ಜೊತೆ ತಿನ್ಬೋದು ಅಂದರೆ ರಾಯ್ತ ಜೊತೆ ತಿನ್ಬೋದು. ನೋಡಿ, ಈ ಥರ ಪಾಲಕ್ ರೈಸ್. ಪಾಲಕ್ ಸೊಪ್ಪು ಇನ್ನೂ ಒಂದು ಸ್ವಲ್ಪ ಹಾಕಿದರೆ ಇನ್ನೂ ಗ್ರೀನ್ ಕಲರ್ ಬರುತ್ತೆ. ಗ್ರೀನ್ ಕಲರೇ ಇದೆ ಇವಾಗ, ನಿಮ್ಗೆ ಹಾಗೆ ಕಾಣ್ತಾ ಇದೆ ಅಷ್ಟೇ. ಗ್ರೀನ್ ಕಲರ್ ಇದೆ, ತುಂಬ ಟೇಸ್ಟಾಗಿರುತ್ತೆ ಮಾತ್ರ. ಅನ್ನ ಮಾತ್ರ ತುಂಬ ಸೂಪರಾಗಿರುತ್ತೆ. ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೀನಿ. Thank you. Jai Bharat Mata. ನಮಸ್ತೆ.